ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಪ್ರಮುಖ ವಿಜ್ಞಾನ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇದು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂಥ ಆ, ವಿಜ್ಞಾನದ ಪ್ರಮುಖ ಪ್ರಶ್ನೆಗಳು. ಹಾಗಾದ್ರೆ ಈ ಪ್ರಶ್ನೆಗಳು ಯಾವ ಥರ ಇದಾವೆ ಅಂತೇಳಿ ಈ ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೆ ಪ್ಲೇ ಲಿಸ್ಟ್ ಒಳಗಡೆ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ಸಿಗ್ತಾವೆ. ಇಲ್ಲಿ ಫಸ್ಟ್ ಕ್ವಶನ್ಸ್, ಕಾಮಾಲೆಯು ಆ, ಇದು ಎದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಮೆದೋಜೀರ ಆ, ಮೆದೋಜೀರಕಾಂಗಕ್ಕೆ ಸಂಬಂಧಿಸಿದ ಕಾಯಿಲೆ, ಮೂತ್ರಪಿಂಡಕ್ಕೆ ಸಂಬಂಧಿಸಿದ ಕಾಯಿಲೆ, ಆ ಡಿಯೋಡಿನಂಗೆ ಸಂಬಂಧಿಸಿದ ಕಾಯಿಲೆ, ಪಿತ್ತಜನಕಾಂಗ ಅಂದ್ರೆ ಲಿವರ್ಗೆ ಸಂಬಂಧಪಟ್ಟಿದಂತ ಒಂದು ಕಾಯಿಲೆ ಅಂತ ನೋಡ್ಕೊತ ಬಂದಾಗ ಇದು ಕಾಮಾಲೆ ಎದಕ್ಕಪ್ಪ ಅಂದ್ರೆ ಲಿವರ್ಗೆ ಸಂಬಂಧಪಟ್ಟಿದಂತ ಒಂದು ಕಾಯಿಲೆ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ನಮ್ಮನ್ನ ಎಚ್ಚರವಾಗಿಡುವುದಕ್ಕೆ ಮತ್ತು ಕೆಲವೊಮ್ಮೆ ನಮಗೆ ದಣಿವಾಗಿರದಿದ್ದರೂ ನಿದ್ದೆ ಬರುವಂತೆ ಮಾಡುವುದಕ್ಕೆ ಒಂದು ಹಾರ್ಮೋನ್ ಕಾರಣವಾಗಿದೆ. ಅದು ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಅದನ್ನ ಅಡಿನೋಸಿನ್ ಆ ಹಾರ್ಮೋನ್ ಅಂತೇಳಿ ನಾವು ಕರಿತೀವಿ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ಶರೀರದಲ್ಲಿ ಅಯೋಡಿನ್ ಅನ್ನು ಐಚ್ಛಿಕವಾಗಿ ಸಾಂದ್ರೀಕರಿಸುವ ಆ, ಕೊಳ್ಳುವ ಭಾಗ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ ಇಲ್ಲಿ. ಹಾಗಾದ್ರೆ ಆ ಭಾಗ ಯಾವ್ದಪ್ಪ ಅಂದ್ರೆ ಥೈರಾಯ್ಡ್ ಅಂತ ಕರಿತೀವಿ. ಅಯೋಡಿನ್ ಕೊರತೆಯಿಂದ ಬರುವಂತ ರೋಗ ಅಂದ್ರೆ ಗೈಟರ್ ಅಂತೇಳಿ ನಿಮ್ಗೆ ಗೊತ್ತಿದೆ. ಹಾಗಾದ್ರೆ ಇನ್ನು ನೆಕ್ಸ್ಟ್ ಪ್ರಶ್ನೆ, ಮನುಷ್ಯನ ದೇಹದಲ್ಲಿ ಯೂರಿಯಾವು ಇಲ್ಲಿ ಉತ್ಪನ್ನವಾಗುವುದು ಅಂತ ಕ್ವಶನ್ಸ್ ಇದೆ. ಕರಗುವುದಂದ್ರೆ ಮೂತ್ರಪಿಂಡ, ಆದ್ರೆ ಇಲ್ಲಿ ಉತ್ಪನ್ನವಾಗುವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇದು ಲಿವರ್ ಅಂತೇಳಿ ನೀವು ಆನ್ಸರ್ನ ಹಾಕ್ರಿ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ಯಾ- ಯಾವ ಒಂದು ಹಾರ್ಮೋನ್ ಪ್ರಚೋದಿಸುವುದರಿಂದ ಸಸ್ಯ ಜೀವಕೋಶಗಳು ಹ್ಮ್, ಸಸ್ಯ ಜೀವಕೋಶಗಳು ಬೆಳೆಯುವ ರೀತಿಯಲ್ಲಿ ಆ ಸಸ್ಯವು ಬೆಳಕಿನತ್ತ ಬಾಗುತ್ತಿರುವುದು ಗೋಚರವಾಗಿರುತ್ತದೆ. ಹಾಗಾದ್ರೆ ಅದನ್ನು ಸೈಟೋಕೆನಿನ್ ಅಂತ ಕರಿತೇವೋ ಅಥವಾ ಆಕ್ಸಿನ್ ಅಂತ ಕರಿತೇವೋ ಅಥವಾ ಜಿಬ್ಬರ್ಲಿನೋ ಅಥವಾ ಅಬ್ಸಿಕ್ ಆಮ್ಲ ಅಂತ ಕ್ವಶನ್ಸ್ ತಕ್ಕಾದಾಗ ಅದನ್ನ ಆಕ್ಸಿನ್ ಅಂತ ಕರಿತೀವಿ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಮಾನವ ಶರೀರ ವ್ಯವಸ್ಥೆಯಲ್ಲಿ ಹ್ಮ್, ಮಾನವ ಶರೀರ ವ್ಯವಸ್ಥೆಯಲ್ಲಿ ಹಾರ್ಮೋನುಗಳನ್ನು ನಿಯಂತ್ರಿಸುವ ವ್ಯವಸ್ಥೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ರಕ್ತ ಪರಿಚಲನಾ ವ್ಯವಸ್ಥೆ, ಎಂಡೋಕ್ರೈನ್ ವ್ಯವಸ್ಥೆ, ಸಂತಾನೋತ್ಪತ್ತಿ ವ್ಯವಸ್ಥೆ, ರೋಗ ನಿರೋಧಕ ವ್ಯವಸ್ಥೆ ಅಂತ ಕರಿತೀವಿ. ಇದಕ್ಕೆ ಸರಿ ಉತ್ತರ ಎಂಡೋಕ್ರೈನ್ ವ್ಯವಸ್ಥೆ ಅಂತ ಕರಿತೀವಿ. Options B right answer. ಮನುಷ್ಯನ ಶರೀರದಲ್ಲಿರುವ ಅತಿ ದೊಡ್ಡ ಗ್ರಂಥಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದನ್ನ ಸಾಕಷ್ಟು ಸಲ ಎಕ್ಸಾಮ್ದಲ್ಲಿ ಕ್ವಶನ್ಸ್ ಕೇಳ್ತಿರ್ತಾನೆ. ಮಾನವ ದೇಹದ ಅತ್ಯಂತ ದೊಡ್ಡದಾದ ಗ್ರಂಥಿ ಅಂದ್ರೆ ಲಿವರ್ ಅಂತೇಳಿ ನಾವು ಕರಿತೀವಿ. ಆ, ಅತ್ಯಂತ ಚಿಕ್ಕದಾದ ಗ್ರಂಥಿ ಅಂದ್ರೆ ಪಿಟ್ಯೂಟರಿ ಗ್ರಂಥಿ ಅಥವಾ ಪೀನಿಯಲ್ ಗ್ರಂಥಿ ಅಂತ ಕೂಡ ಕರೀತಾರೆ. ಪೀನಿಯಲ್ ಗ್ರಂಥಿನೇ ರೈಟ್ ಆನ್ಸರ್ ಹಾಕ್ರಿ. ಕತ್ತರಿಸಿದರೆ ಮತ್ತೆ ಬೆಳೆಯುವ ಮಾನವನ ದೇಹದ ಅಂಗ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದನ್ನು ಕೂಡ ಸಾಕಷ್ಟು ಸಲ ಎಕ್ಸಾಮ್ನಲ್ಲಿ ಕ್ವಶನ್ಸ್ನ ಕೇಳ್ತಾನೆ. ಕತ್ತರಿಸಿದ್ರು ಕೂಡ ಮತ್ತೆ ಬೆಳೀತದೆ ಇದು. ಹಾಗಾದ್ರೆ ಅದು ಯಾವ್ದಪ್ಪ ಅಂದ್ರೆ ಪಿತ್ತಜನಕಾಂಗ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ.
ಈ ಕೆಳಗಿನ ವಿವರಣೆಯನ್ನ ಗಮನಿಸಿ ತಪ್ಪಾಗಿರುವುದನ್ನ ತಿಳಿಸಿ ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಹಾಗಾದ್ರೆ ಇದರ ತಪ್ಪು ಯಾವುದು? ಹಾವು ಶೀತ ರಕ್ತದ ಪ್ರಾಣಿ. ಓಕೆ, ಪಿತ್ತ ಜನಕಾಂಗದ ಮುಖ್ಯ ಕೆಲಸ ರಕ್ತವನ್ನು ಶುದ್ಧೀಕರಿಸುವುದು, ಅದು ಮೂತ್ರಪಿಂಡದ ಕೆಲಸ. ಹ್ಮ್ ಹೀಗಾಗಿ ಪಿತ್ತ ಜನಕಾಂಗದ ಆ, ಇಲ್ಲಿ ತಪ್ಪಾಗಿರುವುದನ್ನು ಗುರುತಿಸ್ರಿ ಅಂತ ಹೇಳ್ಯಾರ. ನಮಗೆ ಬಿ ಏನಾಗ್ತದಪ್ಪ ಅಂದ್ರೆ ಆಟೋಮೆಟಿಕ್ ತಪ್ಪಾಯ್ತು ಇಲ್ಲಿ. ರಕ್ತವನ್ನು ಶುದ್ಧೀಕರಿಸುವುದಲ್ಲ, ರಕ್ತವನ್ನು ಪಂಪ್ ಮಾಡೋದಂದ್ರೆ ಹೃದಯ, ಶುದ್ಧೀಕರಿಸುವುದಂದ್ರೆ ಮೂತ್ರಪಿಂಡ. ಇಲ್ಲಿ ಪಿತ್ತ ಜನಕಾಂಗ ಅಂತ ಕೊಟ್ಟಿದ್ದಾರೆ, ಇದು ತಪ್ಪಾಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್, ಬೆದರಿದ ಬೆಕ್ಕು ಓಡಿ ಹೋಗಲು ಅಥವಾ ಹೊಡೆದಾಟಕ್ಕೆ ಆ, ಹೊಡೆದಾಟಕ್ಕೆ ಪ್ರೇರೇಪಿಸುವ ಹಾರ್ಮೋನ್ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ನೋಡ್ರಿ, ಬೆಕ್ಕು ಏನಾದರೂ ಆ ಅನಿಸ್ತುವ ಅಂತ ಅಂತಂದಾಗ ಅಥವಾ ಅದು ಹೊಡೆದಾಟಕ್ಕೆ ನಿಂದಿರ್ತದೆ, ಅದಕ್ಕೆ ಕಾರಣ ಯಾವುದಪ್ಪ ಅಂತೇಳಿ ಇಲ್ಲಿ ಕ್ವಶನ್ಸ್ ಕೇಳ್ತಾನೆ. ಅದಕ್ಕೆ ಕಾರಣವಾದಂಥ ಹಾರ್ಮೋನ್ ಯಾವುದಪ್ಪ ಅಂದ್ರೆ ಎಪಿನೆಫ್ರೈನ್ ಅಂತೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇಸ್ಟ್ರೋಜನ್ ಇದು ಆ, ಹೆಣ್ಣು ಮಕ್ಕಳಲ್ಲಿ ಕಂಡುಬರುವಂಥ ಹಾರ್ಮೋನು, ಟೆಸ್ಟೋಸ್ಟಿರಾನ್ ಇದು ಗಂಡು ಮಕ್ಕಳಲ್ಲಿ ಕಂಡುಬರುವಂಥ ಹಾರ್ ಹಾರ್ಮೋನು, ಇನ್ಸುಲಿನ್ ಇದು ಮೆಜೋ ಮೆದೋಜೀರಕ ಗ್ರಂಥಿಯಲ್ಲಿ ಕಂಡುಬರುವಂಥ ಹಾರ್ಮೋನ್ ಆಗ್ತದೆ. ನೆಕ್ಸ್ಟ್, ಅಂಕಾಲಜಿ ಎಂಬುದು ಡ್ಯಾಶ್ನ ವೈಜ್ಞಾನಿಕ ಅಧ್ಯಯನ. ಅಂಕಾಲಜಿ ಯಾವುದಕ್ಕ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವನ್ನು ಅಂಕಾಲಜಿ ಅಂತ ಕರಿತೀವಿ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಅಂಕಾಲಜಿ ಇದು ಕ್ಯಾನ್ಸರ್ಗೆ ಸಂಬಂಧಪಟ್ಟಂತ ಕ್ಯಾನ್ಸರ್ ರೋಗದ ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರವನ್ನ ಅಂಕಾಲಜಿ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವ ಪಾಲಿಮರ್ ಪ್ರಾಣಿಗಳ ಆ, ಪಿತ್ತಜನಕಾಂಗದಲ್ಲಿ ಸಂಗ್ರಹವಾಗಿರುತ್ತದೆ ಅಂತ ಪ್ರಶ್ನೆ ಇದೆ. ಹಾಗಾದ್ರೆ ಇದಕ್ಕ ಸರಿ ಉತ್ತರ ಯಾವುದಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಆಪ್ಷನ್ಸ್ ಡಿ ಗ್ಲೈಕೋಜನ್ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಡಿ is the ಸರಿ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಹೈನುಗಾರಿಕೆ ಕ್ಷೇತ್ರದಲ್ಲಿ ವಿಪರೀತ ದುರ್ಬಳಕೆಗಾಗಿ ಈ ಔಷಧೀಯ ಉತ್ಪಾದನೆ ಮತ್ತು ಮಾರಾಟವನ್ನ ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಇತ್ತೀಚೆಗೆ ನಿರ್ಬಂಧಿಸಿದೆ ಅಂತೇಳಿ ಪ್ರಶ್ನೆ ಕೇಳ್ತಾನೆ. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಅಂತೇಳಿ ನೋಡ್ಕೋತ ಬಂದಾಗ ಯಾವುದು ಸರಿ ಆಗ್ತದೆ ಅಂತೇಳಿ ನೋಡಿದಾಗ ಆಕ್ಸಿಟೋಸಿನ್ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಕೆಳಗಿನ ಹಾರ್ಮೋನುಗಳಲ್ಲಿ ಯಾವುದು ಆ, ಮಾನವ ಶರೀರದಲ್ಲಿ ರಕ್ತ, ಕ್ಯಾಲ್ಸಿಯಂ ಮತ್ತು ಫಾಸ್ಫೇಟ್ ಅನ್ನ ನಿಯಂತ್ರಿಸುತ್ತದೆ ಅಂತೇಳಿ ಪ್ರಶ್ನೆ ಕೇಳಿದಾನೆ. ಇದಕ್ಕ ಸರಿ ಉತ್ತರ ಯಾವುದು ಅಂತೇಳಿ ನೋಡ್ಕೊತ ಬಂದಾಗ ಆಪ್ಷನ್ ಸಿ ಪ್ಯಾರಾಥೈರಾಯ್ಡ್ ಹಾರ್ಮೋನ್ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಇದಕ್ಕೆ ಸಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಔಷಧ ವಿಜ್ಞಾನದಲ್ಲಿ ಮನುಷ್ಯರ ಔಷಧ ವಿಜ್ಞಾನದಲ್ಲಿ ಆ ಮನುಷ್ಯರ ಹಾರ್ಮೋನ್ ಸ್ವಭಾವ, ಅದರ ಹೊರಸೂಸುವಿಕೆ ಪರಿಣಾಮ ಇವುಗಳನ್ನ ಡ್ಯಾಶ್ ಎನ್ನುತ್ತಾರೆ ಅಂತ ಪ್ರಶ್ನೆ ಕೇಳ್ತಾನೆ ಇಲ್ಲಿ. ಹಾಗಾದ್ರೆ ಇದಕ್ಕೆ ಏನಂತ ಕೇಳ್ತಾರಪ್ಪ ಅಂತ ಕೇಳಿದಾಗ ಹ್ಯೂಮನ್ ಎನ್ ಎಂಡೋಕ್ರೈನಾಲಜಿ ಅಂತ ಕರಿತೀವಿ. ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿರುವವರು ಕೆಳಗಿನ ಯಾವುದನ್ನ ಬಳಸುತ್ತಾರೆ ಅಂತ ಪ್ರಶ್ನೆ ಇದೆ. ಸಕ್ಕರೆ ಕಾಯಿಲೆಯಿಂದ ಯಾವುದನ್ನು ಬಳಸ್ತಾರೆ ಇಲ್ಲಿ ಸಕ್ಕರೆ ಕಾಯಿಲೆ ಇದ್ದವರು ಅಂತ ನೋಡಿದಾಗ ಆಪ್ಷನ್ಸ್ ಇನ್ಸುಲಿನ್ ಅಂತ ಹೇಳಿ ಕರಿತೀವಿ. C is the right answer ಆಗ್ತದೆ.
ನೆಕ್ಸ್ಟ್ ಪ್ರಶ್ನೆ, ಇವುಗಳಲ್ಲಿ ಯಾವುದು ಕೆಲವು ರಕ್ತ ಕಣ ಸ್ಮಶಾನವೆಂದು ತಿಳಿಸಲ್ಪಟ್ಟಿದೆ? ಹ್ಮ್ ಇವುಗಳನ್ನ ರಕ್ತ ಕಣ ಆ, ಸ್ಮಶಾನ ಅಂತೇಳಿ ಯಾವುದನ್ನ ತಿಳಿಸಲ್ಪಟ್ಟಿದ್ದಾರೆ ಅಂತೇಳಿ ನೋಡ್ಕೊತ ಬಂದಾಗ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದ್ರ ಗುಲ್ಮ ಅಂತೇಳಿ ಕೂಡ ಕರೀತಾರೆ. ಹೌದಾ? ಆಪ್ಷನ್ಸ್ ಡಿ, ಇಂಗ್ಲಿಷ್ನಾಗ ಸ್ಪ್ಲೀನ್ ಅಂತ ಕೂಡ ಕರೀತಾರೆ. ನೆಕ್ಸ್ಟ್, ಆನ್ಕೋಲಾಜಿ ಈ ವಿಷಯಕ್ಕೆ ಸಂಬಂಧಿಸಿದ್ದು. ಇದು ನೋಡ್ರಿ, ಎಷ್ಟು ಸಲ ರಿಪೀಟೆಡ್ ರಿಪೀಟೆಡ್ ಆಗ್ತದೆ ಕ್ವಶನ್ಸು. ಅಂಕಾಲಜಿ ಇದು ಸಂಬಂಧಿಸಪಟ್ಟಿದ್ದು ಎದಕ್ಕಪ್ಪ ಅಂದ್ರೆ ಕ್ಯಾನ್ಸರ್ ರೋಗಕ್ಕೆ ಸಂಬಂಧಪಟ್ಟಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಪಿಟ್ಯುಟರಿ ಗ್ರಂಥಿಯು ಮಾನವ ದೇಹದ ಯಾವ ಭಾಗದ ಒಳಗೆ ಇರುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಮಾಸ್ಟರ್ ಆಫ್ ಆಲ್ ಗ್ಲ್ಯಾಂಡ್ಸ್ ಅಂತ ಕೂಡ ಕರೀತಾರೆ. ಇದು ಆ, ನಮ್ಗೆ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ತಲೆ ತಲೆಯ ಮೆದುಳಿನ ಕೆ- ಬ- ಕೆಳಭಾಗದಲ್ಲಿ ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತದೆ ಅಂತ ಹೇಳ್ತಾರೆ. Option A is the right answer. Next, ಆಹಾರದಲ್ಲಿ ಅಯೋಡಿನ್ ಕೊರತೆಯಿಂದಾಗಿ ಯಾವ ಸಮಸ್ಯೆ ಉಂಟಾಗುತ್ತದೆ? ಹ್ಮ್ ನೋಡ್ರಿ, ಈ ಕ್ವಶನ್ಸ್ಗಳೇ ಏನಾಗ್ತವಪ್ಪ ಅಂದ್ರೆ ಹಿಂದೆ ಮುಂದೆ ರಿಪೀಟ್ ಆಗ್ತಿರ್ತಾವೆ. ಇದಕ್ಕೆ ಗಾಯ್ಟರ್ ಅಂತ ಕರಿತೀವಿ ಅಥವಾ ಕನ್ನಡದಲ್ಲಿ ಗಳಗಂಡ ರೋಗ ಅಂತ ಕೂಡ ಕರೀತಾರೆ. Options B is the right answer. ಈ ಥರ ಪ್ರಮುಖ ಇಪ್ಪತ್ತು ಇಪ್ಪತ್ತು ಪ್ರಶ್ನೆಗಳನ್ನು ಈ ಟಿ ಇ ಟಿ ಎಕ್ಸಾಮ್ ಸಂಬಂಧಪಟ್ಟಂಥ ಬರೀ ಸೈನ್ಸ್ ಕ್ವಶನ್ಸ್ಗಳನ್ನು ಮಾತ್ರ ಇಲ್ಲಿ ಎಮ್ ಸಿ ಕ್ಯೂ ಕ್ವಶನ್ಸ್ಗಳನ್ನ ಹಾಕ್ತಿರ್ತೀವಿ. ಆ, ಇವೆಲ್ಲ ಇಂಪಾರ್ಟೆಂಟ್ ಆಗ್ತಿರ್ತವೆ, ಕ್ವಶನ್ಸ್ಗಳು ರಿಪೀಟ್ ಆಗ್ತಿರ್ತವೆ. ಹೀಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಎಲ್ಲ ವಿಡಿಯೋಗಳು ನೋಡ್ಕೊಡ್ರಿ. ಒಂದು ಸಾವಿರ ಕ್ವಶನ್ಸ್ಗಳ ಮೇಲೆ ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ಹಾಕಿರ್ತೀನಿ. ಓಕೆ, ಧನ್ಯವಾದಗಳು.